ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪುರಾಣ ಪ್ರವಚನ ಕಥೆಗಳಲ್ಲಿಯೂ ಈ ಶ್ಲೋಕವು ಗುರುವಿನ ಮಹತ್ವವನ್ನು ಸಾರುತ್ತದೆ. ಗುರುವನ್ನು ದೇವರೆಂದು ಪೂಜಿಸುವ ದೈವ ನಾಡು ನಮ್ಮದು. ಹೀಗೆ ಗುರುವಿನ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋದರೆ ಗುರುವಿನ ಮೇಲಿನ ನಂಬಿಕೆ, ಪ್ರೀತಿ ಹೆಚ್ಚುತ್ತಾ ಹೋಗುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ನಲವತ್ತು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವ ಶ್ರೀ ಸೋಮಶೇಖರ್ ಹರ್ತಿ ಶಿಕ್ಷಕರ ಬದುಕಿನ ವೈಶಿಷ್ಟ್ಯ ಇದು. ಸೋಮಪ್ಪ ಹರ್ತಿ ಅವರು ಸೋಮಶೇಖರ್ ಹರ್ತಿ ಶಿಕ್ಷಣ ಕ್ಷೇತ್ರದಲ್ಲಿ ಹೋರಾಟ, ಸೇವೆ, ಶಿಕ್ಷಣವನ್ನೇ ಉಸಿರಾಗಿಸಿಕೊಂಡು ಪ್ರತಿಯೊಬ್ಬರಿಗೂ ಚಿರಪರಿಚಿತರು. ನ್ಯಾಯದ ಪರ ಧ್ವನಿಯಾಗುವ ಹೃದಯವಂತ ಸೋಮಶೇಖರ್ ಹರ್ತಿ ಅವರು ಬರೀ ಶಿಕ್ಷಕರಾಗಿ ಅಷ್ಟೇ ಅಲ್ಲದೆ ಸಂಘಟಕರಾಗಿ, ದೇಶ ಪ್ರೇಮಿಯಾಗಿ, ಶಿಕ್ಷಕರು ಮತ್ತು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಧ್ವನಿಯಾಗಿ ದುಡಿದವರು. ನಾಡು, ನುಡಿ, ಜಲ ಮತ್ತು ಭಾಷಾ ಪ್ರಿಯರಾಗಿ, ಮಕ್ಕಳ ನೆಚ್ಚಿನ ಶಿಕ್ಷಕರಾಗಿ, ಸಹೋದ್ಯೋಗಿಗಳಾಗಿ, ರಕ್ಷಕರಾಗಿ, ಪ್ರಾಣಿ ಪಕ್ಷಿ ಪ್ರಿಯರಾಗಿಯೂ ತಮ್ಮ ಜೀವನ ಶೈಲಿಯಲ್ಲಿ ವೈಶಿಷ್ಟ್ಯತೆಯನ್ನ ಮೈಗೂಡಿಸಿಕೊಂಡಿದ್ದಾರೆ. ಸೋಮಶೇಖರ್ ಹರ್ತಿಯವರು ಮೂಲತಃ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಪೇಟಾಲೂರಿನ ಕೃಷಿ ಕುಟುಂಬದಲ್ಲಿ ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ಅರವತ್ತೈದರಂದು ಚನ್ನಪ್ಪ ಮತ್ತು ಪಾರ್ವತಮ್ಮ ಇವರ ಮಗನಾಗಿ ಜನಿಸಿದರು. ಒಟ್ಟು ಏಳು ಜನ ಮಕ್ಕಳಲ್ಲಿ ಇವರು ಎರಡನೆಯವರು. ಪೇಟಾಲೂರಿನ ಹರ್ತಿ ಕುಟುಂಬ ಎಂದರೆ ಅದರದ್ದೇ ಆದ ಇತಿಹಾಸ ಹಿನ್ನೆಲೆ ಇರುವ ಅವಿಭಕ್ತ ಕುಟುಂಬ. ಬ್ರಿಟಿಷ್ ಕಾಲದಲ್ಲಿಯೇ ಇವರ ಮನೆತನದಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ಕೀರ್ತಿ ಹರ್ತಿ ಮನೆತನಕ್ಕೆ ಸಲ್ಲುತ್ತದೆ. ಸೋಮಶೇಖರ್ ಹರ್ತಿ ಅವರ ಮನೆತನವು ಎರೆನಾಡಿನ ದೊರೆಗಳು ಎನ್ನುವಂತೆ ಕೃಷಿ ಕಾಯಕ ಬದುಕಿನಲ್ಲಿಯೇ ಬದುಕು ರೂಪಿಸಿಕೊಂಡವರು. ಇವರ ಪ್ರಾಥಮಿಕ ಶಿಕ್ಷಣವು ಹುಟ್ಟೂರಾದ ಪೇಟಾಲೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದರು. ಆ ದಿನಗಳಲ್ಲಿಯೇ ತಂದೆ ಹಾಗೂ ಅವರ ಸಹೋದರರ ಕೃಷಿ ಕಾರ್ಯದಲ್ಲಿ ಭಾಗಿಯಾಗುತ್ತಿದ್ದರು. ಬಾಲ್ಯದಿಂದಲೂ ಓದಿನ ಜೊತೆ ಜೊತೆಗೆ ಕೃಷಿ ಕಾಯಕ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಿದ್ದರು. ಎಂಟನೇ ತರಗತಿಯನ್ನು ಎಂಟನೇ ತರಗತಿಯನ್ನು ಡಂಬಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಡಂಬಳ ಹಾಗೂ ಒಂಬತ್ತು ಹತ್ತನೇ ತರಗತಿಯನ್ನು ಲಕ್ಕುಂಡಿಯಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಹತ್ತನೇ ತರಗತಿಯ ನಂತರ ನೇರವಾಗಿ ಟಿಸಿಎಚ್ ವಿದ್ಯಾಭ್ಯಾಸ ಮಾಡಿ ಶಿಕ್ಷಕ ವೃತ್ತಿಯನ್ನು ಆಯ್ದುಕೊಂಡರು. ಪಿಯುಸಿ ಪದವಿ, ಎಂಎ ಮತ್ತು ಬಿಎಡ್ ಅನ್ನು ಬಾಹ್ಯ ಶಿಕ್ಷಣ ವ್ಯವಸ್ಥೆಯನ್ನು ಮುಗಿಸಿದರು. ಇವರು ಅತಿ ಹೆಚ್ಚು ಬಾಲ್ಯದ ದಿನಗಳನ್ನು ಮತ್ತು ಶೈಕ್ಷಣಿಕ ದಿನಗಳನ್ನು ಗದಗ ಜಿಲ್ಲೆಯ ಸೊರಟೂರಿನಲ್ಲಿ ಅಜ್ಜಿ ಫಕೀರಮ್ಮ ಹಾಗೂ ಸೋದರ ಮಾವ ಹನುಮಂತಪ್ಪ ಗೋಡೆ ಅವರ ಮನೆಯಲ್ಲಿಯೇ ಕಳೆದರು.
ಹೆತ್ತವರ ಆಸೆಯಂತೆ ಸೋಮಶೇಖರ್ ಹರ್ತಿಯವರು ದಿನಾಂಕ ಐದು ಹನ್ನೊಂದು ಹತ್ತೊಂಬತ್ತು ನೂರ ಎಂಬತ್ತೈದರಂದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ದೋತರಬಂಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ನೇಮಕವಾಗಿ ತಮ್ಮ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದರು. ಅಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರವರೆಗೆ ಕೊಪ್ಪಳ ಜಿಲ್ಲೆಯ ಆಗಿನ ಯಲಬುರ್ಗಾ ತಾಲೂಕು, ಈಗಿನ ಕುಕನೂರು ತಾಲೂಕಿನ ವಟಪರವಿಯಲ್ಲಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ವಟಪರವಿ ಶಿಕ್ಷಕರಾಗಿ ವರ್ಗಾವಣೆಗೊಂಡಾಗ ಆ ಊರಿನಲ್ಲಿಯೇ ಒಂದು ಕೂಡ ಶಾಲಾ ಕಟ್ಟಡ ಕೂಡ ಇರಲಿಲ್ಲ. ಊರ ಹನುಮಪ್ಪನ ಗುಡಿಯಲ್ಲಿಯೇ ಪಾಠ ಬೋಧನೆ ಮಾಡಿ ಮಕ್ಕಳ ಬದುಕು ರೂಪಿಸಿದ ಗುರು ಇವರು. ವಟಪರವಿ ಗ್ರಾಮದಲ್ಲಿ ಅಲಮಾರಿ ಕುಟುಂಬಗಳಿಗೆ ಶಿಕ್ಷಣ ಜಾಗೃತಿ ಮೂಡಿಸಿ ಮನೆ ಮನೆಗೆ ಹೋಗಿ ಪಾಲಕರ ಮನವೊಲಿಸಿ ಶಾಲೆಗೆ ಮಕ್ಕಳನ್ನು ತರುವಲ್ಲಿ ಯಶಸ್ವಿಯಾಗಿ ಆಗಿನ ರಾಯಚೂರು ಜಿಲ್ಲೆಯ ಕಚೇರಿಗಳಿಗೆ ಪ್ರತಿನಿತ್ಯವೂ ಪತ್ರಗಳಲ್ಲಿ ವಟಪರವಿ ಗ್ರಾಮದ ಸಮಸ್ಯೆ ಮತ್ತು ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಬರೆದು ಗಮನ ಸೆಳೆದು ನೂತನ ಶಾಲಾ ಕಟ್ಟಡ ಕಟ್ಟಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇಂದು ವಟಪರವಿ ಗ್ರಾಮದಲ್ಲಿ ಶೈಕ್ಷಣಿಕ ಕ್ರಾಂತಿಯ ಕಿಡಿ ಹೊತ್ತಿದೆ ಎಂದರೆ ಇವರಿಂದಲೇ ಎನ್ನುತ್ತಾರೆ ಗ್ರಾಮಸ್ಥರು. ಹೀಗೆ ವೃತ್ತಿಪರ ಜೀವನದಲ್ಲಿ ಆ ಗ್ರಾಮದ ಹಿರಿಯರ ಪ್ರೀತಿ ವಿಶ್ವಾಸದೊಂದಿಗೆ ಶಾಲಾ ಅಭಿವೃದ್ಧಿಗೆ ದುಡಿದು ದಣಿಯದ ಅಕ್ಷರ ಪ್ರೇಮಿ ಹರ್ತಿ ಸರ್ ಅವರು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಶಾಸಕರ ಮಾದರಿ ಶಾಲೆ ಯಲಬುರ್ಗಾಕ್ಕೆ ವರ್ಗಾವಣೆಗೊಂಡು ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಯಲಬುರ್ಗಾದಲ್ಲಿ ಅನೇಕ ಸಾಮಾಜಿಕ ಕೆಲಸಗಳ ಜವಾಬ್ದಾರಿ ಹೊತ್ತು ಇಂದು ಅವೆಲ್ಲವೂ ಕೂಡ ಅಚ್ಚಳಿಯದ ಹಾಗೆಯೇ ಉಳಿದಿದೆ. ಹರ್ತಿಯವರ ಕಾರ್ಯ ದಕ್ಷತೆ ಮತ್ತು ಕರ್ತವ್ಯ ನಿಷ್ಠೆಯನ್ನು ಗಮನಿಸಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಸಿಆರ್ಪಿಯಾಗಿ ಕುದುರೆಮೋತಿ ಮಂಗಳೂರಿಗೆ ನೇಮಕಗೊಂಡು ಈ ಸಮಯದಲ್ಲೂ ಕೂಡ ಸಾಕಷ್ಟು ಶಾಲಾ ಅಭಿವೃದ್ಧಿಗೆ ಕೆಲಸಗಳಿಗೆ, ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಹಲವಾರು ಯೋಜನೆಗಳನ್ನು ರೂಪಿಸಿ ಶಿಕ್ಷಕರಿಗೆ ಶಕ್ತಿಯಾದರು ಸೋಮಶೇಖರ್ ಹರ್ತಿ. ನಂತರ ಎರಡ್ ಸಾವಿರದ ಮೂರರಲ್ಲಿ ಮತ್ತೆ ಶಿಕ್ಷಕರಾಗಿ ಕುದುರೆಕುದ್ಗೆಯಲ್ಲಿ ವೃತ್ತಿ ಜೀವನ ಮುಂದುವರಿಸಿದರು. ನಂತರ ಮತ್ತೆ ಯಲಬುರ್ಗಾದ ಸಿಆರ್ಪಿ ಆಗಿ ಕಾರ್ಯನಿರ್ವಹಿಸಿ ಶಿಕ್ಷಣ ಕ್ಷೇತ್ರದ ಪ್ರಗತಿಗೆ ಶ್ರಮಿಸಿದ ಶ್ರಮಜೀವಿ ಸೋಮಶೇಖರ್ ಹರ್ತಿ. ಎರಡ್ ಸಾವಿರದ ಆರರಲ್ಲಿ ಕುದುರೆಮೋತಿ ಮಂಗಳೂರು ಪ್ರೌಢಶಾಲೆಗೆ ಬಡ್ತಿ ಹೊಂದಿದ ಇವರು ಸಮಾಜ ವಿಜ್ಞಾನ ವಿಷಯ ಬೋಧಕರಾಗಿ ಮಕ್ಕಳ ಫಲಿತಾಂಶ ಪ್ರಗತಿಗೆ ಸೂತ್ರಗಳ ಮೂಲಕ ಸಮಾಜ ವಿಜ್ಞಾನ ವಿಷಯವನ್ನು ಮಕ್ಕಳಿಗೆ ಸುಲಭಗೊಳಿಸಿದ ಮಕ್ಕಳ ನೆಚ್ಚಿನ ಶಿಕ್ಷಕರು ಇವರು. ಎರಡ್ ಸಾವಿರದ ಹತ್ತರಲ್ಲಿ ಕೊಪ್ಪಳದ ಬಿಇಒ ಕಚೇರಿಯಲ್ಲಿ ಇಸಿಒ ಆಗಿ ನೇಮಕಗೊಂಡು ಕರ್ತವ್ಯ ನಿರ್ವಹಿಸಿ ಅನೇಕ ಶೈಕ್ಷಣಿಕ ಸಮ್ಮೇಳನ ಹಮ್ಮಿಕೊಂಡು ಕಾರ್ಯದಕ್ಷತೆಗೆ ಹೆಸರಾದವರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾಗ್ಯನಗರದ ಸರ್ಕಾರಿ ಪ್ರೌಢಶಾಲೆಗೆ ಮತ್ತೆ ಶಿಕ್ಷಕರಾಗಿ ಸೇವೆ ಆರಂಭಿಸಿದರು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪ್ರಸ್ತುತ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿ ವಯೋ ನಿವೃತ್ತಿಯಾಗುತ್ತಿದ್ದಾರೆ.
ಸೋಮಶೇಖರ್ ಹರ್ತಿ ಎಂದರೆ ಶಿಕ್ಷಕರ ಧ್ವನಿ, ಶಿಸ್ತಿನ ಸಿಪಾಯಿ ಎಂದೇ ಪರಿಚಿತರು. ವೃತ್ತಿ ಜೀವನದ ಕಾರ್ಯದಕ್ಷತೆಯ ಜೊತೆಗೆ ಅನೇಕ ಸಂಘಟನೆ, ಸಾಮಾಜಿಕ ಕಾರ್ಯಗಳನ್ನು ಮಾಡಿದ ಖ್ಯಾತಿ ಇವರದು. ಪ್ರಸ್ತುತ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸೋಮಶೇಖರ್ ಹರ್ತಿ ಅವರು ದಕ್ಷ ಸಂಘಟಕ ಮತ್ತು ಸಮಾಜ ಜೀವಿ. ಸದಾಕಾಲವೂ ಸಮಾಜದ ಚಿಂತನೆ ಮತ್ತು ಸಮುದಾಯದ ಅಭಿವೃದ್ಧಿ, ಮಕ್ಕಳ ಪ್ರಗತಿಪರ ಯೋಚನೆ ಯೋಜನೆಗಳೊಂದಿಗೆ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಭಾರತ ಸೇವಾ ದಳದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡು ಜಿಲ್ಲೆಯ ಪ್ರತಿ ಶಾಲೆಯಲ್ಲೂ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಶಿಸ್ತು, ರಾಷ್ಟ್ರಭಕ್ತಿ ಮೂಡಿಸಲು ಭಾರತ ಸೇವಾದಳ ಸಂಘಟನೆಯನ್ನು ವಿಸ್ತರಿಸಿ ಅದರ ಮೂಲಕ ಮಕ್ಕಳ ಬದುಕಿಗೆ ಸ್ಫೂರ್ತಿಯಾದವರು ಹರ್ತಿ ಗುರುಗಳು. ಭಾರತ ಸೇವಾದಳ ಸಂಘಟನೆಯಲ್ಲಿ ಅನೇಕ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ತರಬೇತಿ ಪಡೆದು ಉತ್ತಮ ಶಾಖಾ ನಾಯಕ ಪ್ರಶಸ್ತಿಯ ಗುರಿಯನ್ನು ಕೂಡ ಮುಡಿಗೇರಿಸಿಕೊಂಡಿದ್ದಾರೆ. ನೆಲಮೂಲ ಸಂಸ್ಕೃತಿಯ ಉಳಿವಿಗಾಗಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ದು ಇವರ ಸಂಘಟನಾ ದಕ್ಷತೆ. ಸೋಮಶೇಖರ್ ಹರ್ತಿಯವರು ಸಾಹಿತ್ಯ ಆಸಕ್ತರಾಗಿದ್ದ ಕಾರಣಕ್ಕಾಗಿ ಯಲಬುರ್ಗಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಶಾಲಾ ಕಾಲೇಜಿಗೊಂದು ಕಾರ್ಯಕ್ರಮ ಶಿಕ್ಷಣ ಪ್ರಭೆ ಎನ್ನುವ ವಿಶೇಷ ಸಂಚಿಕೆಯನ್ನು ಪ್ರಕಟಿಸಿ ಯುವ ಸಾಹಿತಿಗಳನ್ನು ಬೆಳೆಸಿದ ಸಹೃದಯಿ ಸೋಮಶೇಖರ್ ಹರ್ತಿ. ಆ ದಿನಗಳಲ್ಲಿಯೇ ತಾಲೂಕಿನಾದ್ಯಂತ ಸಂಚರಿಸಿ ಸಾಹಿತ್ಯ ಆಸಕ್ತರು, ಕನ್ನಡ ಭಾಷಾ ಪ್ರೇಮಿಗಳನ್ನು ಒಗ್ಗೂಡಿಸಿ ಅತಿ ಹೆಚ್ಚು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರನ್ನಾಗಿ ಮಾಡಿ ಸಂಘಟನೆಯ ಬಲ ತುಂಬಿದವರು ಹರ್ತಿಯವರು. ಜಿಲ್ಲಾ ವಿಜ್ಞಾನ ಭವನ ನಿರ್ಮಾಣ ಕಾಮಗಾರಿಗೆ ಒತ್ತಾಯಿಸಿ ವಿಧಾನ ಪರಿಷತ್ ಸದಸ್ಯರಾದ ಅಮರನಾಥ್ ಪಾಟೀಲ್ ಅವರಿಂದ ಅನುದಾನ ಬಿಡುಗಡೆಗೊಳಿಸಿದರು. ಇಂದು ಜಿಲ್ಲೆಯಲ್ಲಿ ಮಕ್ಕಳಿಗೆ ವಿಜ್ಞಾನ ವಿಷಯ ಕೌತುಕಗಳನ್ನು ತಿಳಿಯಲು ಸಹಕಾರಿಯಾಗಿದೆ. ಯಲಬುರ್ಗಾದಲ್ಲಿ ಸೇವೆಯಲ್ಲಿ ಇದ್ದಾಗ ನೌಕರರ ಬಳಗದ ಜೀವದ ಭದ್ರತೆಗಾಗಿ ಸಿದ್ದರಾಮಯ್ಯ ಕಾಲೋನಿಯನ್ನು ನಿರ್ಮಿಸಿ ಖಾಲಿ ಜಾಗೆಯನ್ನು ಗುರುತುಪಡಿಸಿ ಆಸಕ್ತರಿಗೆ ಹಂಚಿದ ಸಾಮಾಜಿಕ ಕಳಕಳಿಯ ಶಿಕ್ಷಕ ಇವರು. ನಿವೃತ್ತಿಯಾಗುವ ಗಳಿಗೆಯಲ್ಲಿ ಶುಭ ಹಾರೈಸಿದ ಸರ್ವರಿಗೂ ಧನ್ಯತೆ ತಿಳಿಸುವ ಭಾವದೊಂದಿಗೆ ವಂದನೆಗಳನ್ನು ಹೇಳಿದರು. ಸೇವೆಗಾಗಿ ಬಾಳು ಎನ್ನುವಂತೆ ಬಾಲ್ಯದಲ್ಲಿ ಬರಗಾಲ ಕಂಡಂತೆ ಬದುಕಿನ ನಿರ್ವಹಣೆಯ ಮಜಲುಗಳು ಹಾದು ಹೋದವು. ಹರಿವ ನೀರಂತೆ ಜೀವನದ ಏಳು ಬೀಳು ಯಶಸ್ಸಿನೊಂದಿಗೆ ಶಕ್ತಿಯಾಗಿ ನಿಂತ ಕುಟುಂಬ ವರ್ಗ, ಸ್ನೇಹ ಬಳಗ, ಹಿತೈಷಿಗಳಿಗೂ, ಸಮಾಜದ ಬಂಧುಗಳಿಗೂ, ಅಧಿಕಾರಿ ವರ್ಗಕ್ಕೂ, ಸಹಪಾಠಿಗಳಿಗೂ, ಸೇವೆಗಾಗಿ ಕೂಲಿ ನೀಡಿದ ಸರ್ಕಾರಕ್ಕೂ ಅನಂತ ಕೋಟಿ ನಮನಗಳನ್ನು ತಿಳಿಸಿದರು.